ಪ್ರಜ್ವಲ್ ರೇವಣ್ಣ ಅಶ್ಲೀಲ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ಪ್ರಜ್ವಲ್ ಪ್ರಕರಣ ಇದೆಯಲ್ಲ, ಇದು ಸತ್ಯನ ಅಥವಾ ಸುಳ್ಳ ಅನ್ನೋದು ಮೊದಲು ಸಾಬೀತು ಆಗಬೇಕು ಅಂತ. ಇತ್ತೀಚೆಗೆ ಈ ರೀತಿ ತೇಜೋವಧೆ ಮಾಡೋದು ಹೆಚ್ಚಾಗಿದೆ ಅಂತ ತುಮಕೂರಿನಲ್ಲಿ ಸಂಸದ GS Basavaraju ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಜ್ವಲ್ ಪ್ರಕರಣ ಸತ್ಯನೋ ಸುಳ್ಳು ಸಾಬೀತು ಆಗಲಿ, ಇತ್ತೀಚಿನ ದಿನಗಳಲ್ಲಿ ಈ ರೀತಿಯ ತೇಜೋವಧೆ ಮಾಡೋದು ಹೆಚ್ಚಳ ಆಗ್ತಾ ಇದೆ. ಸೊ ಹಾಗಾಗಿ ಇದು ಫಸ್ಟ್ ತನಿಖೆ ಆಗಬೇಕು ಅಂತೇಳಿ. ಏನ್ ಗ್ರಹಚಾರವೋ ಯಾರ ಕೈವಾಡವೋ ಗೊತ್ತಿಲ್ಲ, ಜಾರಕಿಹೊಳಿಗೂ ಕೂಡ ಪಿತೂರಿ ಮಾಡಿ ಈ ರೀತಿಯಾಗಿ ಅವಮಾನಿಸಿದ್ರು. ಈಗಲೂ ಕೂಡ ವಿಪಕ್ಷದವರೇ ಪಿತೂರಿ ಮಾಡಿರಬಹುದು. ಪ್ರಜ್ವಲ್ ಕೇಸ್ನಲ್ಲೂ ಕೂಡ ಅನುಮಾನವನ್ನ ಇಲ್ಲಿ ಸಂಸದರು ಹೊರಹಾಕಿದ್ದಾರೆ. ಅಂತಹ ಹುಡುಗ ಆತ ಅಲ್ಲ, ಸೊ ನನಗೆ ಆತ್ಮೀಯ ಸ್ನೇಹಿತ ಅವರು. ಸೊ ಒಂದು ವೇಳೆ ಮಹಿಳೆಯರಿಗೆ ಅನ್ಯಾಯ ಆಗಿದ್ರೆ ಶಿಕ್ಷೆ ಆಗಲಿ ಅಂತ ಹೇಳಿದ್ದಾರೆ.
ಪ್ರಜ್ವಲ್ ರೇವಣ್ಣ ನನಗೆ ಆತ್ಮೀಯ ಸ್ನೇಹಿತ. ಆ ಕೇಳ್ರಿ, ಆ ನೇಚರ್ ಇರ್ತಕ್ಕಂಥ ಮಗ ಅಲ್ಲ ಆತ, ಒಳ್ಳೆ ಹುಡುಗ ನನ್ಗೆ ಗೊತ್ತಿದ್ದಂತೆ. ಏನು ಗ್ರಾಚಾರವೋ ಯಾರು ಇದರಲ್ಲಿ ಕೈವಾಡವೋ ಯಾವನಿಗೆ ಗೊತ್ತೈತೆ, ಇವೆಲ್ಲ ಗೊತ್ತಲ್ಲ. ನೀವು ಇತ್ತೀಚೆಗೆ ಯಾರ್ಯಾರನ್ನ ಪಾಪ ಜಾರಕಿಹೊಳಿನ ಮನೆ ಮನೆ ಹಾಳು ಮಾಡಿ ಬೇಯಿಸಿ ಮಾನನ ಮರ್ಯಾದೆ ತೆಗೆದು ಮನೆ ಕಳಿಸಿದ್ರು. ಇದು ಇಲ್ಲಿ ಎಲ್ಲೆಲ್ಲೋ ಎಲ್ಲ ಪಾರ್ಟಿಗೂ ಅವರೇ, ಅವರು ಅಲ್ಲೂ ಅವರೇ ಇಲ್ಲೂ ಅವರೇ ಎಲ್ಲವರು ಏನೇನೋ ಗೊತ್ತಿಲ್ಲ.
ಅಲ್ಲ ಸರ್, ಈಗ ವಿಡಿಯೋದಲ್ಲಿ ಇರೋದು ಅವ್ರಲ್ವಾ ಅಂತಾರ ಅವರ ಅಂತ?
ನನಗೆ ತನಿಖೆ ಆದ್ಮೇಲೆ ಗೊತ್ತಾಗ್ತದೆ,
ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ಪಿತೂರಿ ಸರ್, ಯಾರು ಪಿತೂರಿ ಇರ್ಬೋದು
ನನಗೇನು ಗೊತ್ತಿಲ್ಲ.
ಯಾರು ಸರ್ ಪಿತೂರಿ ಯಾರ್ದು ಸರ್?
ಅಂತ ಸರ್? ಯಾರು ಪಿತೂರಿ?
ಆ ವಿಚಾರದಲ್ಲಿ ಯಾರ್ಯಾರು ಯಾರಿಗೆ
ಅವ್ರ ವಿರೋಧಿಗಳು.
ಜಾರಕಿಹೊಳಿ ವಿಚಾರದಲ್ಲೂ ಕೂಡ ಅದೇ ರೀತಿ ಆಗಿದೆ ಅಂತ ಹೇಳಿದ್ರಿ.
ಗೊತ್ತೈತೆ, ಅವ್ರ ಶತ್ರುಗಳೇ ಪಿತೂರಿಗಳೇ,
ಮೇಟಿ ತಿರುಗಿ ಗೆದ್ದು ಬರ್ಲಿಲ್ವ ಸ್ವಾಮಿ?
ಅಲ್ಲಲ್ಲ ಸರ್, ಸರ್ ಒಂದ್ ನಿಮಿಷ, ಜಾರಕಿಹೊಳಿ ವಿಚಾರದಲ್ಲೂ ಕೂಡ ಅದೇ ರೀತಿಯ ಪಿತೂರಿ ಆಗಿದೆ ಅಂತ ಹೇಳಿದ್ರಿ.
ಸರ್, ಈಗ ನೀವು
100ಕ್ಕೆ 100 ಪಿತೂರಿ.
ಸೊ ಈಗ ಅದೇ ರೀತಿಯ ಪಿತೂರಿ ಯಾರಿಂದ ಆಗಿದೆ ಅಂತ?
ಯಾಕೆ ಗೊತ್ತಾಗ್ತದೆ, ಕಾಲ ಬರ್ತವೆ.
ಅಲ್ಲ, ಜಾರಕಿಹೊಳಿಗೆ ಯಾರಿಂದ ಆಗಿದೆ ಸರ್? ಜಾರಕಿಹೊಳಿ ಅವರಿಗೆ
ಜಾರಕಿಹೊಳಿ ವಿರೋಧ ಪಕ್ಷರೇ ಮಾಡಿರ್ಬೋದು, ಇವರು ಅವರೇ ಮಾಡಿರ್ಬೋದು, ಅಲ್ಲ ಇನ್ಯಾರನ್ನ ಮಾಡಿರ್ಬೋದು, ನನಗೆ
ಇವಾಗ
ಅಲ್ಲ ಸರ್,
ಗೊತ್ತಿಲ್ಲ.
ಅಲ್ಲ,
ಪ್ರಜ್ವಲ್ ರೇವಣ್ಣ ಬೆಸ್ಟ್
ಇದನ್ನೆಲ್ಲ ಸ್ವಲ್ಪ
ಮಹಾನಾಯಕರು ಅಂತ ಹೇಳ್ತಾರೆ.
ಫ್ರೆಂಡ್ ಅಂತೀರ, ಯಾವ ರೀತಿ ಸರ್?
ಒಂದ್ ನಿಮಿಷ ಸರ್, ಈಗ HD Kumaraswamy ಅವರು ಮಹಾನಾಯಕರು ಅಂತ ಹೇಳಿದ್ದಾರೆ, ಮಹಾನಾಯಕರ ಕೈವಾಡ ಇದೆ ಅಂತ ಹೇಳಿದ್ದಾರೆ.
ಕೇಳಿ ಸ್ವಾಮಿ, ಅದು ಬೆಳಕಿಗೆ ಬರಬೇಕು. ಯಾರು
kumaraswamy ಅವರು.
DK Shivakumar ಕೈವಾಡ ಅಂತ ಹೇಳಿದ್ದಾರೆ ಸರ್.
ಸ್ವಾಮಿ? ಅವರಿಗೆ ನಾಲೆಡ್ಜ್ ಇದೆ, ಅದೇನು ಗೊತ್ತು ನನಗೆ. ನನ್ನ ವಿಚಾರದಲ್ಲಿ ದಿನ ಪತ್ರಿಕೆ ಓದೋದು ಬಿಟ್ಟರೆ ನಾನು ಇನ್ಯಾರನ್ನೂ ಅಪ್ರೂವ್ ಮಾಡಿಲ್ಲ, ಏನಿಲ್ಲ.
ಸರ್, ಈಗ ಮಹಿಳೆಯರಿಗೆ ಅನ್ಯಾಯ ಆಗಿದ್ರೆ ಶಿಕ್ಷೆ ಆಗ್ಬೇಕಾ ಬೇಡವಾ?
ಶಿಕ್ಷೆ ಆಗಲೇಬೇಕು.
ಶಿಕ್ಷೆ ಆಗ್ಬೇಕು.
ಆ ವಿಚಾರ ನಮ್ಮ ನಾನೇ ಅಲ್ಲ, ಯಡಿಯೂರಪ್ಪನವರು ಹೇಳವ್ರೆ, ಮೋದಿಯವನು ಹೇಳವ್ರೆ, ಅಮಿತ್ ಶಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.